Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಬಾಬಾರ ಭಕ್ತರು ಅಪಾರವಾಗಿ ಇರುವುದರಿಂದ ಆ ತಂದೆಯ ಪವಾಡಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ತುಂಬ ಆಸಕ್ತಿ ಕೂಡ ತೋರಿಸ್ತಾ ಇದ್ದಾರೆ. ಈ ಪರಿಹಾರ ಬಂದು ತುಂಬ ಸರಳ ವಿಧಾನ. ಇದರ ಒಂದು ರಿಸಲ್ಟು ಸಾಕಷ್ಟು ಲಕ್ಷಾಂತರ ಭಕ್ತರಿಗೆ ಒಳ್ಳೆಯ ರಿಸಲ್ಟನ್ನು ತಂದುಕೊಟ್ಟಿರೋದ್ರಿಂದ ಆ ತಂದೆನೇ ಹೇಳಿರುವ ಒಂದು ಸಂದೇಶ ಯಾವ ಥರ ಒಂದು ಪರಿಹಾರ ಮಾಡಿಕೊಂಡ್ರೆ ನಮಗೆ ನಮ್ಮ ಕಷ್ಟಗಳನ್ನು ಆ ತಂದೆ ನಿವಾರಿಸ್ತಾರೆ ಅನ್ನೋದು ಕೂಡ ಇದರಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಸರಳ ವಿಧಾನ. ಯಾಕಂದರೆ ಬಾಬಾರವರ ಒಂದು ಇಷ್ಟವಾದ ದಿನ ಅಂದರೆ ಅದು ಗುರುವಾರ. ಗುರುವಾರದ ಸಮಯದಲ್ಲಿ ನೀವು ಈ ಪರಿಹಾರನ ಮಾಡಿಕೊಳ್ಳಿ. ಎರಡು ರೂಪಾಯಿ ಕಾಯಿನಿಂದ ಮಾಡಿಕೊಳ್ಳುವ ಪರಿಹಾರ ತುಂಬ ಶಕ್ತಿದಾಯಕವಾಗಿರುತ್ತೆ. ಅದನ್ನು ನಿಮ್ಮ ಒಂದು ಕೋರಿಕೆಗಳು ನೆರವೇರಿಸುವ ಒಂದು ಅಸ್ತ್ರ ಅಂತಲೇ ಹೇಳ್ಬಹುದು. ಸುಮಾರು ಜನ ಇದನ್ನು ಮಾಡಿಕೊಂಡು ಇದರ ರಿಸಲ್ಟು ತುಂಬ ಪಾಸಿಟಿವ್ ಆಗಿ ಬಂದಿದೆ ಅಂತ ತಿಳಿಸಿದ ಒಂದು ಪರಿಹಾರನ ನಾನು ಈ ದಿನ ಶೇರ್ ಮಾಡ್ಕೊಳ್ತಾ ಇರೋದು. ಈ ಪರಿಹಾರ ಬಂದು ಯಾವ ಥರ ಮಾಡ್ಕೊಳ್ಬೇಕು, ಬಾಬಾರವರ ಒಂದು ಫೋಟೋ ಅಥವಾ ವಿಗ್ರಹ ನಿಮ್ಮ ಮನೆಯಲ್ಲಿ ಇರಬಹುದು. ಇದ್ದರೆ ನಾವು ಯಥಾವತ್ತಾಗಿ ತುಂಬ ಆಡಂಬರದಿಂದ ತಂದೆಯ ಪೂಜೆ ಏನು ಮಾಡೋದಿಲ್ಲ. ಪೂಜೆ ನೀವು ಯಾವ ಥರ ಮಾಡ್ತೀರೋ ಅದೇ ಥರನೇ ಮಾಡಿಕೊಂಡು ಒಂದು ಲೋಟ ಹಾಲು ಇಡಿ ಸ್ನೇಹಿತರೆ. ನೈವೇದ್ಯಕ್ಕೆ ಅಂತ ಪಾಯಸ ಮಾಡಬಹುದು. ಪಾಯಸ ಅನ್ನೋದು ಬಹಳ ಇಷ್ಟ ಬಾಬಾರಿಗೆ. ನೀವು ಪಾಯಸ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಒಂದು ಲೋಟದಲ್ಲಿ ಹಾಲನ್ನು ಇಡಿ. ಹಾಲಿನ ಜೊತೆ ಅಂದರೆ ಹಾಲು ಒಳಗಡೆ ನೀವು ಸ್ವಲ್ಪ ಒಂದು ತುಂಡು ಪಟೀಕ ಬೆಲ್ಲ ಬರುತ್ತಲ್ವ, ಅದನ್ನು ಹಾಕಿ ನೈವೇದ್ಯಕ್ಕೆ ಅಂತ ಇಟ್ಟು ಎರಡು ರೂಪಾಯಿ ಕಾಯಿನನ್ನು ನೀವು ದೇವರ ಮುಂದೆ ಅಂದರೆ ಪಾದದ ಮುಂದೆ ಇಟ್ಬಿಟ್ಟು ನಿಮ್ಮ ಕೋರಿಕೆ ಕೇಳ್ಕೊಳ್ಳಿ. ಸುಮಾರು ಜನಕ್ಕೆ ಒಂದು ದಾಂಪತ್ಯದಲ್ಲಿ ನಮಗೆ ಬಿರುಕು ಇದೆ, ಸರಿಯಾಗಿ ಹೊಂದಾಣಿಕೆ ಇಲ್ಲ, ದಂಪತಿಗಳಾದರೆ ಎಷ್ಟೋ ವರ್ಷದಿಂದ ಮಕ್ಕಳಾಗಲಿಲ್ಲ, ಹಾಸ್ಪಿಟ್ಲಲ್ಲಿ ನೋಡಿಸಿದ್ದೀವಿ, ಈಗ ರಿಸಲ್ಟ್ಗೋಸ್ಕರ ನೋಡ್ತಾ ಇದ್ದೀವಿ, ಪಾಸಿಟಿವ್ ರಿಸಲ್ಟ್ ಬಂದರೆ ತುಂಬ ಖುಷಿ ಆಗುತ್ತೆ, ಒಂದು ಮನೆ ಕಟ್ಟಬೇಕು, ನಮಗೆ ಇರುವ ಸಾಲ ತೀರಿಸ್ಕೊಂಡ್ಬಿಟ್ರೆ ನೆಮ್ಮದಿಯ ಜೀವನ ಸಾಗಿಸ್ಬೇಕು, ಇನ್ನೇನು ಬೇಡ ಅನ್ನುವ ರೀತಿಯಲ್ಲಿರ್ತಾರೆ. ಯಾಕಂದರೆ ಸಾಲ ನಮಗೆ ಅಷ್ಟು ನೆಮ್ಮದಿಯನ್ನು ಕೆಡಿಸಿರುತ್ತೆ. ಸುಮಾರು ಜನ ಇನ್ನೂ ಏನಾದರೂ ಕೋರಿಕೆಗಳು ಸ್ನೇಹಿತರೆ, ಜೀವನ ಅಂದರೆ ನಾವು ಯಾವಾಗಲೂ ಒಂದು ಬದುಕೋದಕ್ಕೆ ದಾರಿಯನ್ನು ಹುಡ್ಕೊಳ್ತಾ ಇರ್ತೀವಿ. ಉತ್ತಮ ಮಟ್ಟದಲ್ಲಿ ಜೀವನ ನಡೆಸಬೇಕು ಅನ್ನೋದಕ್ಕೆ ನಾವು ಏನಾದರೂ ಒಂದು ಮಾಡಲೇಬೇಕು. ತುಂಬ ಜನ ಬಿಸ್ನೆಸ್ ಓನಾಗಿ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಬೇಕಾಗಿರುವ ತಯಾರಿ, ಇನ್ವೆಸ್ಟ್ ಎಲ್ಲ ಮಾಡಿದ್ದೀವಿ. ಆದರೂ ಯಾಕೋ ನಮಗೆ ಅದರಲ್ಲಿ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಇಲ್ಲ, ತುಂಬ ಬೇಜಾರಾಗ್ತಾಯಿದೆ, ಇಷ್ಟೆಲ್ಲ ಕಷ್ಟಪಟ್ಟಿದ್ವಿ ಅಂತಂದ್ಬಿಟ್ಟು.
ಮಕ್ಕಳು ಓದ್ತಾ ಇದ್ದಾರೆ, ಅವ್ರು ಯಾಕೋ ಸರಿಯಾಗಿ ಅದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ವಿದ್ಯಾಭ್ಯಾಸದ ಬಗ್ಗೆ ತುಂಬ ಒಳ್ಳೆಯ ಒಂದು ವಿದ್ಯಾವಂತರಾಗಿ ಅವರ ಜೀವನ ತುಂಬ ಉತ್ತಮವಾಗಿ ಇರಬೇಕು ಅನ್ನೋದು ನಮ್ಮ ಆಸೆ ಅಂತಂದ್ಬಿಟ್ಟು ಪೇರೆಂಟ್ಸು ಸುಮಾರು ಜನ ಹೇಳ್ತಾರೆ. ಎಷ್ಟೋ ಜನ ಕಮೆಂಟ್ ಮಾಡೋದು, ನಮ್ಮ ಮಕ್ಕಳು ನಮ್ಮ ಮಾತೇ ಕೇಳ್ತಾ ಇಲ್ಲ, ನಾವು ಸಿಂಗಲ್ ಪೇರೆಂಟಾಗಿ ಮಕ್ಕಳನ್ನ ಅವರ ಜವಾಬ್ದಾರಿಯನ್ನು ತಗೊಂಡಿದ್ದೀವಿ, ಆದ್ರೂ ಅವರು ನಮ್ಮ ಕಷ್ಟನ ಅರ್ಥ ಮಾಡ್ಕೊಳ್ತಾ ಇಲ್ಲ, ತುಂಬ ನೋವಾಗುತ್ತೆ ಅಂತಂದ್ಬಿಟ್ಟು ಕೂಡ ಸುಮಾರು ಜನ ಹೇಳ್ತಾರೆ ಸ್ನೇಹಿತರೆ. ಈ ಈ ಕಷ್ಟಗಳೆಲ್ಲ ನಿಜವಾಗ್ಲೂ ಬಾಬಾರ ಮುಂದೆ ಈ ಕಷ್ಟಗಳು ಕಷ್ಟನೇ ಅಲ್ಲ. ಯಾಕಂದರೆ ಆ ತಂದೆಯನ್ನು ನಂಬಿಕೆಯಿಂದ ನಾವು ಏನೇ ಕಷ್ಟ ಇದ್ರೂ ಅದನ್ನು ಎರಡು ರೂಪಾಯಿ ಕಾಯಿನು ಪಾದದ ಮುಂದೆ ಇಟ್ಟು, ಬಾಬಾರ ಪಾದದ ಮುಂದೆ ಇಟ್ಟು ಕೇಳ್ಕೊಳ್ಳಿ. ನೀವೆಲ್ಲಾದರೂ ಬಾಬಾರ ದೇವಸ್ಥಾನಗಳಲ್ಲಿ ಹೋದಾಗ ಕೆ ನೋಡಿ, ಅಲ್ಲಿ ಎರಡು ರೂಪಾಯಿ ಕಾಯಿನು ಆ ಪಾದದ ಮುಂದೆ ಇಟ್ಟಿರ್ತಾರೆ. ಹಾಗೂ ಎಷ್ಟೋ ಭಕ್ತಾದಿಗಳು ಹೋದಾಗ ಪಾದದ ಮುಂದೆ ಇಟ್ಟು ಮತ್ತೆ ಈಸ್ಕೊಂಡು ಬರ್ತಾರೆ, ಅಥವಾ ಉಂಡಿಯಲ್ಲಿ ಹಾಕ್ತಾರೆ. ಸಂಕಲ್ಪ ಮಾಡಿಕೊಂಡಾಗ ಎರಡು ರೂಪಾಯಿಯಿಂದನೇ ಪ್ರಾರಂಭ ಮಾಡ್ತಾರೆ. ಆ ಎರಡು ರೂಪಾಯಿ ಅನ್ನೋದು ಸಾಯಿಬಾಬರಿಗೆ ತುಂಬ ಹತ್ತಿರ ಆಗಿರೋದ್ರಿಂದ ನೀವು ಕೂಡ ನಿಮ್ಮ ಮನೆಯಲ್ಲಿ ಪಾದದ ಮುಂದೆ ಇಟ್ಟು ಆ ಎರಡು ರೂಪಾಯಿ ಕಾಯಿನನ್ನು ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಮ ಕೋರಿಕೆಗಳನ್ನ ಕೇಳ್ಕೊಳ್ಳಿ, ಬೇಗ ರಿಸಲ್ಟು ಅನ್ನೋದು ತಂದುಕೊಡುತ್ತೆ. ಮತ್ತು ಆ ಕಾಯಿನನ್ನು ಏನು ಮಾಡಬೇಕು ಅನ್ನುವ ಒಂದು ನಿಮಗೆ ಡೌಟ್ ಕೂಡ ಬರಬಹುದು. ಆ ಕಾಯಿನು ತುಂಬ ಶಕ್ತಿದಾಯಕವಾಗಿ ಶ್ರೀರಕ್ಷೆಯಾಗಿ ನಮ್ಮ ಜೊತೆ ನಿಲ್ಲುತ್ತೆ. ನೀವು ಎಲ್ಲಾದರೂ ಹೋಗ್ಬೇಕಾದ್ರೆ, ಏನಾದರೂ ಕೆಲಸದ ಮೇಲೆ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀವಿ ಅನ್ನುವಾಗ, ಅಥವಾ ನಿಮ್ಮ ಒಂದು ಪ್ರಾಪರ್ಟಿ ಹೊಸದಾಗಿ ತಗೊಳ್ಬೇಕು ಅನ್ನೋರು, ರಿಜಿಸ್ಟ್ರೇಷನ್ ಮಾಡಬೇಕು ಅನ್ನೋರು, ವ್ಯವಹಾರಕ್ಕೋಸ್ಕರ ಹೋಗ್ತಾ ಇದ್ದೀವಿ ಅನ್ನೋರು, ಇನ್ನೇನಾದರೂ ಮದುವೆಗೆ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡಿಬೇಕು ಅನ್ನೋರು, ಎಷ್ಟೋ ಒಂದು ಶುಭದಾಯಕವಾದ ಕೆಲಸಗಳನ್ನ ಮಾಡ್ಕೊಳ್ಬೇಕು ಅನ್ನುವಾಗ ನೀವು ಈ ಎರಡು ರೂಪಾಯಿ ಕಾಯಿನನ್ನು ನಿಮ್ಮ ಜೊತೆಯಲ್ಲಿ ನಿಮ್ಮ ಪರ್ಸಲ್ಲಿ ಇಟ್ಕೊಂಡೋಗಿ, ಅಥವಾ ನಿಮ್ಮ ಮಕ್ಕಳಿಗೋಸ್ಕರ ನೀವೇನಾದರೂ ಮಾಡ್ತಾಯಿದ್ರೆ ಅವರ ಬ್ಯಾಗಲ್ಲಿ ಕೂಡ ನೀವು ಈ ಎರಡು ರೂಪಾಯಿ ಕಾಯಿನನ್ನು ಇಡಬಹುದು. ಅದರ ಜೊತೆ ತುಂಬ ಹತ್ತಿರವಾದ ಎರಡು ಪದಗಳಿದೆ ಬಾಬಾರವರಿಗೆ. ಆ ಪದಗಳನ್ನ ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದ ಶುಭದಾಯಕವಾಗಿರುತ್ತೆ. ಶ್ರದ್ಧಾ ಸಬೂರಿ, ಶ್ರದ್ಧಾ ಸಬೂರಿ ಅನ್ನುವ ಈ ಎರಡು ಪದಗಳನ್ನ ಬಾಬಾರವರು ಯಾವಾಗಲೂ ಹೇಳ್ಕೊಳ್ತಾ ಇದ್ದರು. ಆ ಮಾತುಗಳನ್ನ ನಾವು ಹೇಳ್ಕೊಳ್ಳೋದ್ರಿಂದ ನಮ್ಮ ಕೋರಿಕೆಗಳು ಬೇಗ ನೆರವೇರುತ್ತೆ. ಒಂದು ಮಂತ್ರದ ಥರ ಅವೆರಡು. ಅದರಿಂದ ನಿಮಗೆ ಸಾಧ್ಯವಾದಷ್ಟು ಹೇಳ್ಕೊಳ್ಳಿ ಸ್ನೇಹಿತರೆ. ಈ ನಿಮ್ಮ ಕೋರಿಕೆಗಳೆಲ್ಲ ನೆರವೇರಲಿ, ನಿಮಗೆ ನಿಮ್ಮ ಜೀವನದಲ್ಲಿ ಉತ್ತಮವಾದ ಒಂದು ಸ್ಥಾನ ಮಾನ ಎಲ್ಲ ಸಿಗಲಿ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಶುಭದಾಯಕವಾಗಿರುತ್ತೆ. ಇದನ್ನು ಗುರುವಾರದ ಸಮಯದಲ್ಲಿ ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.